ಓಹೋ ನೀನ್ ಬಿಟ್ರೆ ಇಲ್ಲ ನಾನು ಮಾಡ್ತೀನಿ ಅಂತ. ಕರ ಕೂಡ ಕಟ್ಟಕ್ ಆಗ್ತಾ ಇಲ್ಲ ಮಾವು, ಕೋಟಿಗಳಿರ್ಬೋದು ದುಡ್ಡು ಆಗಲ್ಲ, ಬಸವಣ್ಣ ದೇವ್ರ ಹತ್ರ ಮೋಸ ಮಾಡಿದವ್ರು ಆಗಲ್ಲ. ಘಾಟಿ ಜಾತ್ರೆ ನಡೀತು, ಅವ್ರನ್ನೆಲ್ಲ ಕರ್ಕೊಂಬಂದ್ ಬಿಟ್ರೆ ಮಗನೇ ನೀನ್ ಮಾಡಿರೋ ವಿಡಿಯೋಕ್ಕೆ ಕೆರ ತಕೊಂಡ್ ಹೊಡಿತಾರ ನಿನ್ನ. ನಾನು ನಮ್ಮ ಅಪ್ಪನಕ್ಕೆ ಹುಟ್ಟಿರೋದು, ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಕ್ ನಾನೇ ಹಕ್ಕದಾರ್ನು. ನೀವ್ ಯಾರಾದ್ರೂ ಹುಟ್ಟಿದ್ರೆ ಕಮೆಂಟ್ ಮಾಡೋರು ಬರ್ರ, ಡೈರೆಕ್ಟಾಗಿ ಕೊಡ್ತೀನಿ ನಿಮ್ಕ. ಇಲ್ಲ ನೀನ್ ಆತ್ಮ ಮುಟ್ಕೊಂಡು ಹೇಳ್ಬೇಕು, ನಾನು ವಿಡಿಯೋ ನೋಡ್ದಿರ ನೀನು ಕಲ್ತಿದ್ದೀನಿ ಅಂತಂದ್ರೆ ನೀನು ಕಾಲ್ ಕಾಲ್ಗೆ ನುಗ್ತೀನ ಬರ ನೀನು. ನಾನು varthur santhosh ಬಾಡಿಗೆ ಕೆತ್ತು ಕೊಟ್ಟಿದ್ದೀನಿ ಅಂದ್ರೆ ಅವತ್ತೇ ನಾನು ಸತ್ಯ, ಅವತ್ತೇ ಹಳ್ಳಿ ಕಾರ್ಗೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಾನು ಅವತ್ತು. ಅವತ್ತೇನೇನೆ ಎಷ್ಟು ಕೋಟಿ ಕಲ್ತಿದ್ದೀನಿ ಅನ್ನೋದು ನನಗೆ ಗೊತ್ತು. ಇವತ್ತು ಜನಗಳ ಮೇಲೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರಬೇಕು, ಓಪನ್ ಆಗಿ ಹೇಳ್ತೀನಿ. ಓಕೆ, ನಮಸ್ಕಾರ. ಇವತ್ತು ಮೀಡಿಯಾದವ್ರನ್ನೆಲ್ಲ ಕರೆಸಿ ವಿಡಿಯೋ ಹಾಕ್ಸ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ದೊಡ್ಡ ಸಪ್ಲಮ್ಮನ ಜಾತ್ರೆ, ತೊರ್ನಹಳ್ಳಿ ಜಾತ್ರೆ ಏನು ನಡೀತೈತೆ, ಅದು ಎಂಟರಿಂದ ನಡೀತೈತೆ ಅಂತ ನಾನು ವಿಡಿಯೋ ಹಾಕಿದ್ದೆ. ಕೆಲವರು ಪುಣ್ಯಾತ್ಮರು ಒಂದು ಇದು ಮಾಡಿಬಿಟ್ಟು ಡಿ ಸಿ ಅವ್ರ ಕಡೆಯಿಂದ ಏನಂತ ಹೇಳವ್ರೆ ಅಂದರೆ ಮನವಿ ಅಂತ ಅಂದ್ಬಿಟ್ಟು ಏನಂತ ಕಳ್ಸವ್ರೆ ಅಂದರೆ, varthur santhosh Sankranti ಹಬ್ಬಕ್ಕೆ ಅವ್ರ ಅತ್ತೆ ಮನೆಯಲ್ಲಿ ಹೋಗಿ ಆಚರಣೆ ಮಾಡೋದಕ್ಕೋಸ್ಕರ ಜಾತ್ರೆ ಮುಂದಾಗಿ ಸೇರಿಸ್ತವ್ರೆ ಅಂದರು. ನನಗೆ ಅತ್ತೆಗಳು ಒಂದು ಐವತ್ತು ಜನ ಅವ್ರೆ, ನಾನು ತಿಳ್ದಂಗೆ ಗೊತ್ತಿಲ್ದಿರೋ ಒಂದು ಐನೂರು ಜನ ಅವ್ರೆ. ಯಾವ ಅತ್ತೆ ಅಂತ ಹೇಳಿದರೆ ಇನ್ನೂ ಅನುಕೂಲ ಆಗೋದು ಇಲ್ಲ. ನಾನು ಕೇಳಿದರೆ ಹೇಳ್ತಾ ಇದ್ದೆ ನಾನೇ ಯಾವ ಅತ್ತೆ ಮನೆಗೆ ಹೋಗ್ತೀನಿ ಜಾದ ಹಬ್ಬ ಮಾಡೋಕೆ ಅಂದ್ಬಿಟ್ಟು ಸಂಕ್ರಾಂತಿ ಹಬ್ಬ ಏನಾದರೂ ಕಾರ್ಯರೂಪದಲ್ಲಾಗಲಿ ಅಥವಾ ನೀವೇನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಅರ್ಥ ಇರಬೇಕು, ತೂಕ ಇರಬೇಕು. ನಾನು ಜಾತ್ರೆ ಯಾಕೆ ಆ ಡೇಟ್ಗೆ ಆಗಬೇಕು ಅಂತಂದರೆ ಹಬ್ಬ ಹಿಂದೆ ಮುಂದೆ ಬಿದ್ದವಾಗ ಇಲ್ಲ ಮುಂದೆ ಮಾಡ್ಕೊಬೇಕು, ಇಲ್ಲ ಹಬ್ಬ ಆದಮೇಲೆ ಮಾಡಬೇಕು. ಹಬ್ಬ ಆದಮೇಲೆ ಮಾಡಿದ್ರೆ ಸುಮಾರು ವ್ಯಾಪಾರಿಗಳು ನಿಂತೋತವೆ. ಬಂಡವಾಳ ಹಾಕಿರೋನ್ಗೆ ಮಾತ್ರ ಗೊತ್ತು ಎತ್ತಿನ ಬೆಲೆ ಏನು, ಅದ್ರ ಇದೇನು ಅಂತ. ಈನು ಇತ್ತೀಚೆಗೆ ಕೆಲವೊಂದು ವೀಡಿಯೋಗಳಲ್ಲಿ ನಾನು ನೋಡಿದೆ, ಕೆಲವರು ಮಾಡಿರೋ ವೀಡಿಯೋಗಳಂತೂ ಅಲ್ಲ, ಇವರೇ ಹೋಗಿ ಮಾಡಿರೋದು, ಬಟ್ ಅದು ಚಾನಲ್ಗಳಲ್ಲ, ಈ ರೀಲ್ಸು ಅದೇನಂತೀರ ಅದು ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಶಾರ್ಟ್ಸಲ್ಲಿ ಹಾಕ್ಕೊಂಡಿರೋದು. ವರ್ಷ ಒಂಬತ್ತು ಕಾಲ ಎತ್ತು ಮೇಸೋನು ಗಂಡಸು ಜಾತ್ರೆಗೆ ಎತ್ತಾಕೊಂಡವನು ಅಂತ ಒಂದೇ ಒಂದು ಮಾತು ಹೇಳ್ತೀನಿ. ಆ ವಾ ಆರು ಏನು ಜಾತ್ರೆಗೆ ತಗೊಂತಾರಲ್ಲ ಎತ್ತು, ಅವರೇನೇ ದುಡ್ಡು ಹಾಕ್ತಾ ಇರೋದು ಇವತ್ತು. ನನ್ನ ಮನೆನಾಗ ಐದು ವರ್ಷ ನಿಂಕ ಎತ್ತವೆ, ಬಂದು ವೀಡಿಯೋ ಮಾಡು. ಏನೋ ಅವ್ನ ಚಾನಲ್ ಹೆಸ್ರು ಅವನು, ಅದು ಯಾವ್ದು ಮಾಡಿರೋದು ಅವನು, ಹಳ್ಳಿಕಾರು ಒನ್ ಲವ್ ಹಳ್ಳಿಕಾರು ಆಮೇಲೆ ಮಾಡಿರೋದು ಅವತ್ತು. ಇವತ್ತು ಅದು ಕೋಟಿಗಳ ಲೆಕ್ಕದಾಗವೆ ಆ ಜಮೀನುಗಳು, ಅರ್ಥ ಆಯ್ತಾ? ಯಾವನ್ ಯಾವನೋ ಅವನು ಯಾವನೋ ಒಬ್ಬನ ಹೇಳ್ದಂತೆ ಇದರಲ್ಲಿ ಐನ್ಗುಡಿ ನಿಂಕ ಬಾಡಿಗೆಗೆ ಬರ್ತವೆ ಎತ್ತು ಅಂತ. ನಾನು ಜಾಯ್ಮಾನ್ದಾಗ ನಾನು ಪ್ರಾಣ ಇರೋವರೆಗೂ ಯಾವನಾದರೂ ನಾನು varthur santhosh ಬಾಡಿಗೆ ಕೆತ್ತು ಕೊಟ್ಟಿದ್ದೀನಿ ಅಂದ್ರೆ ಅವತ್ತೇ ನಾನು ಸತ್ಯ, ಅವತ್ತೇ ಹಳ್ಳಿ ಕಾರ್ಗೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಾನು ಅವತ್ತು. ಅವತ್ತೇನೇನೆ ಎಷ್ಟು ಕೋಟಿ ಕಲ್ತಿದ್ದೀನಿ ಅನ್ನೋದು ನನಗೆ ಗೊತ್ತು. ಇವತ್ತು ಜನಗಳ ಮೇಲೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರಬೇಕು, ಓಪನ್ ಆಗಿ ಹೇಳ್ತೀನಿ. ನಾನು ಯಾವುದು ಕೊಳ್ಳೆ ಹೊಡೆದಿರೋದಲ್ಲ, ಇನ್ನೊಂದಲ್ಲ. ನಾನು ನಮ್ಮ ಅಪ್ಪನ ಸಂಪಾದನೆ ಮಾಡಿರೋ ಜಮೀನ ಕೊಟ್ಟು ನಾನು ಮಾಡಿರೋದು. ಕೆಲವ್ರು ಅಂತಾರೆ ಅಪ್ಪನ ದುಡ್ಡಲ್ಲಿ ಶೋಕಿ ಅನ್ನೋದಕ್ಕೆ, ಅದಕ್ಕೂ ಹೇಳಿದ್ದೀನಿ ನಾನು ನಮ್ಮ ಅಪ್ಪನಿಗೆ ಹುಟ್ಟಿರೋದು, ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋಕೆ ನಾನೇ ಹಕ್ಕದಾರನು. ನೀವು ಯಾರಾದರೂ ಹುಟ್ಟಿದ್ರೆ ಕಮೆಂಟ್ ಮಾಡೋರು ಬರ್ರ, ಡೈರೆಕ್ಟಾಗಿ ಕೊಡ್ತೀನಿ ನಿಮ್ಗೆ. ಯಾಕೆ ನಾನು ಇಷ್ಟು ಕೋಪದಿಂದ ಮಾತಾಡ್ತೀನಿ, ನೀವು ಕೆಲವ್ರು ಹೇಳ್ಬೋದು ಯಾಕೆ ನಿಮ್ಗೆ ಇಷ್ಟು ಕೋಪ ಬರ್ತದೆ, ಮಾತಾಡೋ ಅವಶ್ಯಕತೆ ಏನೋ ಅಂತ. ನನ್ಗೆ I B P ಐತಂತೆ, ನನಗೆ ಗೊತ್ತಿಲ್ಲ, ಮೊನ್ನೆ ಚೆಕ್ ಮಾಡೋಕೆ ಹೋದಾಗ ಹೇಳಿದ್ರು. I B P ಬರೋದು ಯಾವಾಗ ಅಂತಂದರೆ, ನಮಗೆ ರಿಲೇಟೆಡ್ ಇಲ್ದಿರೋ ಇರೋರು, ನಮ್ಮ ಸಂಬಂಧ ಇಲ್ದಿರೋರೆಲ್ಲ ಮಾತಾಡ್ದವಾಗ ಕೋಪ ಬರ್ತೈತೆ. ಲೇ ನೀನು ಹಳ್ಳಿಕಾರ ಅಂತ ಏನು ಹಾಕ್ಕೊಂಡಿದ್ಯಲ್ಲ ಇವರು ಕೆಲವರು, ನೀನು ಕ್ವಶನ್ಗಳು ಕೇಳಿದ್ಯಲ್ಲ ಅವ್ರನ್ನ, ಆ ಹಳ್ಳಿಕಾರನ ಸೃಷ್ಟಿ ಮಾಡ್ದವ್ನು ಯಾರು ಅಂದ್ಬಿಟ್ಟು ಭಗವಂತನಿಗೆ ಗೊತ್ತಾ? ಇಲ್ಲ ನೀನು ಆತ್ಮ ಮುಟ್ಕೊಂಡು ಹೇಳ್ಬೇಕು. ನಾನು ವೀಡಿಯೋ ನೋಡ್ದಿರ ನೀನು ಕಲ್ತಿದ್ದೀನಿ ಅಂತಂದರೆ ನೀನು ಕಾಲ್ ಕೆಳಗೆ ನುಗ್ತೀನ ಬರ ನೀನು ಫೀಲ್ಡ್ಕ. ಕೆಲವರೆಲ್ಲನೂ ನನ್ನ ಮೇಲೆ ಚಾಲೆಂಜ್ ಮಾಡಿದ್ರು, ಓಹೋ ನೀನು ಬಿಟ್ಟರೆ ಇಲ್ಲ ನಾನು ಮಾಡ್ತೀನಿ ಅಂತ. ಕರ ಕೂಡ ಕಟ್ಟಕ್ಕೆ ಆಗ್ತಾ ಇಲ್ಲ ಮಾವು, ಕೋಟಿಗಳಿರ್ಬೋದು ದುಡ್ಡು ಆಗಲ್ಲ, ಬಸವಣ್ಣ ದೇವ್ರ ಹತ್ರ ಮೋಸ ಮಾಡಿದವ್ರು ಆಗಲ್ಲ. ಕಮ್ಟಿಕ ನನ್ನ ಲೈಫ್ ಲಾಂಗ್ ನಾನು ಬಿಡಲ್ಲ ಎತ್ನ, ಕಮ್ಟಿಗೆ ನಾನು ಎತ್ತು ಬಿಡಲ್ಲ. ನೂರು ಜನ ನೂರು ಹೇಳ್ಕೊಂಡ್ಲಿಲ್ಲ, ನೂರು ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗೋಗಲ್ಲ, ಆತದ ಯಾವುದಾಗಲ್ಲ. ಆನೆ ನಡೆದಿದ್ದೇ ದಾರಿ, ಆನೆ ಮಾಡೋದೇ ಕೆಲಸ. ನಾನು ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಇನ್ನೊಬ್ಬರನ್ನ ಟೀಕೆ ಮಾಡಿ, ಇನ್ನೊಬ್ರನ್ನ ಘಾಟಿ ಜಾತ್ರೆ ನಡೀತು ಅವ್ರನ್ನೆಲ್ಲ ಕರ್ಕೊಂಬಂದು ಬಿಟ್ರೆ ಮಗನೇ ನೀನು ಮಾಡಿರೋ ವೀಡಿಯೋಕ್ಕೆ ಕೆರ ತಗೊಂಡು ಹೊಡಿತಾರ ನಿನ್ನ. ಇವನು ಹೇಳಿರೋ ಸ್ಟೇಟ್ಮೆಂಟ್ ಏನೈತೆ ಅಂದರೆ, ಜಾತ್ರೆನಲ್ಲಿ ಎರಡು ಲಕ್ಷ ಮೂರು ಲಕ್ಷ ಬಿಟ್ಟು ಮಾಡಿ ಯಾರು ಇವ್ರ ಅಪ್ಪನ ಮನೆ ದುಡ್ಡ ಬಿಟ್ಟು ಮಾರೋದು ಅವ್ರು, ಅವ್ರ ಶೋಕಿ ಅದು, ಅವ್ನ ಕೆಚ್ಚದು, ಅವ್ನ ಕಿಲಾಡಿತನ ಅದು. ಅವ್ನು ಲಕ್ಷ ಬಿಡ್ತಾನೋ ಇಲ್ಲ ಲಕ್ಷ ಖರ್ಚು ಮಾಡ್ತಾನೋ. ಇವತ್ತು ಜಾತ್ರೆಗೆ ಹೋಗಿದ್ಕ ನಮ್ಮ ಸ್ನೇಹಿತರೇನೇನೆ ಐದು ಲಕ್ಷ ಖರ್ಚು ಮಾಡವ್ರೆ, ಏನು ಊಟಗಳಾಕ್ಸಿ ಇದ ಅದೆಲ್ಲ ಎತ್ ಮೇಲೆ ಹಾಕಾಕತ್ತೈತ ಅವ್ರ ಮನೆಗ. ನನ್ನ ಬಿಟ್ಟು ನೀವು ಈ ಕೆಲವೊಬ್ರದ್ದು ಮಾಡಿದ್ರಲ್ಲ, ಐದು ವರ್ಷಕ್ಕೆ ಹುಲ್ಲಾಕ್ದವ್ನು ಯಾರಂತ ತೋರಿಸು, ನಾನು ಒಪ್ಕೊತೀನಿ ಅವಾಗ. ಇಲ್ಲ ನೀವು ಮಾಡಿದ್ರ ವೀಡಿಯೋಗಳು ಕೆಲವೊಬ್ರ ಹತ್ರ, ಹೌದಾ? ಇದೇನು ಗೊತ್ತಾ, ನಮ್ಮ ನಮ್ಮ ರೈತರ ಹತ್ರ ತಂದಿಕ್ತಾ ಇರೋದು ಇದು, ತಂದಿಕೋ ಕೆಲಸ. ಅವ್ರಿಗೆ ಏನಾಗ್ತೈತೆ ಪಾಪ, ಗೊತ್ತಿರೋರು ಮಾತಾಡಲ್ಲ. ಈ ಕೆಲವು ರೈತರಿಗೆ ಏನಾಗ್ತೈತೆ, ಈ ವಿಡಿಯೋಗಳು ಈ ಮೈಕುಗಳು ನೋಡ್ತಾನೆ, ಅವ್ರಿಗೆ ಗೊತ್ತಾಗಲ್ಲ. ಇವರು ಕೇಳೋ ಕೆಲವೊಂದು ಕೆಲ್ಸಕ್ಕೆ ಬಾರ್ದು ಕ್ವಶನ್ಗಳಿಗೆಲ್ಲ ಉತ್ತರ ಕೊಟ್ಬಿಡ್ತಾರೆ, ಅವ್ರಿಗೆ ಮನ್ಸಲ್ಲಿ ಏನಿರ್ತದೋ ಅಂತ. ನಾನೆಲ್ಲ ರೈತ ಬಂದು ಅವ್ರು ಕೇಳೋದು ಒಂದೇನೆ, ರೈ ಹಳ್ಳಿ ಕಾರ್ ಕಟ್ಟಿರೋರು ಎಲ್ಲ ನಾವೆಲ್ಲ ಒಂದೇನೇನೆ. ಮನಸ್ತಾಪ ಇರ್ತದೆ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ರೆ ಇರಲಿ ಬಿಡ್ರಿ. ಆಮೇಲೆ ನನ್ನ ಕೆಲವೊಬ್ಬರು ಬೇರೆ ಥರನೇ ಅಂತಾರೆ. ನಿಮ್ಗೆಲ್ರಿಗೂ ನಾನು ಒಂದೇ ಕೇಳೋದು, ಚೆನ್ನಾಗಿರ್ರಿ ನೀವು, ನಮ್ಮ ಅಣ್ಣ ತಮ್ಮಂದರೆ ನೀವೂ.
ನಿಂದಿಸೋರು ಇರಬೇಕಯ್ಯ ಅಂದಿ ಅಂತೆ ಅಂತ ಇವತ್ತವರೆಗೂ ನಾವು ಪೂಜೆ ಮಾಡೋದು ನಿಂದನೆಗೆ ಒಳಗಾದವ್ರನ್ನೇ, ನಿನ್ನೆ ನಿಂದಿಸ್ದವ್ರನ್ನ ಯಾರೂ ಪೂಜೆ ಮಾಡ್ತಾಯಿಲ್ಲ. ಕಷ್ಟ ಬಿದ್ದವ್ರಿಗೆ ನಾವು ಮೊಕ್ಕೋದು, ಕಷ್ಟ ಕೊಟ್ಟವ್ರಕ್ಕಲ್ಲ. ಹೌದಾ? ರಾಮನ್ ನಿಂಕ ಎತ್ಕೊಳ್ರಿ, ಮಹಾಭಾರತ ಎತ್ಕೊಳ್ರಿ, ಇವತ್ತಿರೋ ದೇವ್ರುಗಳನ್ನ ಎತ್ಕೊಳ್ರಿ, ನಿಜನಾ? ಆ ಕಾರಣಕ್ಕೆ ಅವ್ರು ಮಾಡೋದು ಒಳ್ಳೇದೇ, ಅವ್ರು ಇರಬೇಕು ಅಂತವ್ರು ಇದ್ರೇ ಒಳ್ಳೇದು. ಬಟ್ ನೀವು ವೀಡಿಯೋ ಮಾಡ್ತಿರಲ್ಲ, ನಿನ್ನ ವ್ಯೂಸ್ಗೋಸ್ಕರ ಇನ್ನೊಬ್ರನ್ನ ಸಾಯಿಸ್ಬಿಟ್ಟು ಇನ್ನೊಬ್ಬರ ವ್ಯಕ್ತಿತ್ವನ ಹೊಡೆದಾಕಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.